ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ಬರು ನಮಗೆ ಕ್ವಶನ್ ಕೇಳ್ತಾರೆ, ಏನಂತಂದರೆ, ಸರ್ ಹೀಲಿ ಯೂಸ್ ಮಾಡೋದ್ರಿಂದ ನಮ್ಮ ರಿಲೇಷನ್ಶಿಪ್ಪು ಪ್ರಾಬ್ಲಮ್ಸ್ ಎಲ್ಲ ಸಾರ್ಟ್ಔಟ್ ಆಗ್ತಾವ ಅಂತ. ನೋಡಿ, ನಿಮ್ಮ ಫ್ರೀಕ್ವೆನ್ಸಿ ಲೋವರ್ ಡೈಮೆನ್ಷನಲ್ಲಿ ಫ್ರೀಕ್ವೆಂಟ್ ಆಗ್ತಿತ್ತಂದರೆ, ನೀವು ಲೋವರ್ ಡೈಮೆನ್ಷನಲ್ ಫ್ರೀಕ್ವೆನ್ಸಿ ಏನಪ್ಪ ಅಂದ್ರೆ fear, hatred, illusion, delusion, disease, sickness, suffering, ಇವೆಲ್ಲ ಲೋವರ್ ಡೈಮೆನ್ಷನಲ್ ಆ ಫ್ರೀಕ್ವೆನ್ಸಿ ಫಿನೋಮಿನಾಸ್. ಅರ್ಥ ಆಯ್ತಾ? ಯಾವಾಗ ನಿಮ್ಮದು ಫ್ರೀಕ್ವೆನ್ಸಿ ಹೈಯರ್ ಡೈಮೆನ್ಷನ್ ಜೊತೆ ಸಿಂಕ್ ಆಗುತ್ತೆ, ಸೊ ಅವಾಗ ಏನಪ್ಪ ಅಂದರೆ ಈ ಲೋವರ್ ಡೈಮೆನ್ಷನ್ ಇರುವಂಥ ಈ ಫಿನಾಮಿನಾಗಳು ಅಥವಾ ವಿದ್ಯಮಾನಗಳು, ಈ ಸಮಸ್ಯೆಗಳೆಲ್ಲ ಏನಪ್ಪ ಅಂದರೆ ಡಿಸಾಲ್ವ್ ಆಗ್ತವೆ. ಅದಕ್ಕೋಸ್ಕರ ಹೀಲಿ ಏನು ಮಾಡುತ್ತಪ್ಪ ಅಂದ್ರೆ, ನೀವು ಅದರ motto intention, change your frequency, change your life, change your frequency, change your life. So ನಿಮ್ಮ ಫ್ರೀಕ್ವೆನ್ಸಿನ ಚೇಂಜ್ ಆದಂಗಿಲ್ಲ ಏನಪ್ಪ ಅಂದರೆ ನಿಮ್ಮ ಬೀಯಿಂಗು ಹೈಯರ್ ಡೈಮೆನ್ಷನ್ ಫ್ರೀಕ್ವೆನ್ಸಿ ಜೊತೆ ಮ್ಯಾಚ್ ಆಗುತ್ತೆ. ಹೈಯರ್ ಡೈಮೆನ್ಷನ್ ಫ್ರೀಕ್ವೆನ್ಸಿ ಏನು? Bliss, happiness, richness, so positive thoughts, luxury life, ಆಮೇಲೆ ಒಂಥರ ಏನಪ್ಪ ಅಂತಂದರೆ ಕ್ರಿಯೇಟಿವಿಟಿ, ಇನ್ನೋವೇಟಿವ್, ಈ ಥರ ನಿಮ್ಮದು ಫ್ರೀಕ್ವೆನ್ಸಿ ಚೇಂಜ್ ಆದಾಗ ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಹೀಲಿಲಿ ಏನಪ್ಪ ಅಂದರೆ ನಿಮ್ಮ 7 ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರ, 7 ಚಕ್ರಗಳನ್ನು ಏನು ಮಾಡುತ್ತೆ? ಅಲೈನ್ ಮಾಡುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ. ಆ ಚಕ್ರಗಳು ಇಂಬ್ಯಾಲೆನ್ಸ್ ಆದಾಗ ಮಾತ್ರ ನಮಗೇನಾದರೆ ಫೈನಾನ್ಸ್ ಇಶ್ಯೂ, ಬಾಡಿಲಿ ಡಿಸ್ಕಂಫರ್ಟ್ಸು, ನಾಟೆಡ್ ಥಾಟ್ಸು, ಸ್ಪೈರಲ್ ಥಾಟ್ಸು, ಆಮೇಲೆ ನೆಗೆಟಿವ್ ಇಂಪ್ರೆಷನ್ಸು, ಈ ಲೈಫ್ದು ಅಥವಾ ಪಾಸ್ಟ್ ಲೈಫ್ದು ಗೊತ್ತಿಲ್ಲ. ಸೊ ಈ ಥರ ಬರ್ತಾ ಹೋಗುತ್ತೆ. ಹೀಲಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ನಿಮ್ಮ ಆ ಬಯೋಎನರ್ಜೆಟಿಕ್ ಫೀಲ್ಡಲ್ಲಿರುವಂತಹ ಆ ಬ್ಲಾಕೇಜಸ್ಸನ್ನು, ಅಲ್ಲಿರುವಂಥ ಆಬ್ಸ್ಟ್ಯಾಕಲ್ಸ್ನ ಅಥವಾ ಅಲ್ಲಿರುವಂತಹ ಗಾರ್ಬೇಜನ್ನು ಕ್ಲೀನ್ಸ್ ಮಾಡ್ತಿದ್ವು. ಹೀಲಿ ಏನು ಮಾಡುತ್ತೆ, ಎಲ್ಲಿ ತನಕ? ಅಪ್ ಟು 8th dimension ತನಕ. ಟೋಟಲ್ ನಿಮ್ಗೆ ಎಷ್ಟು ಡೈಮೆನ್ಷನ್ ಇದೆ ಅಂತ ಗೊತ್ತಾ? 151 ಡೈಮೆನ್ಷನ್ಸ್ ಇದ್ದಾವೆ, ಲೋಕಗಳು ಅಂತ ಕರಿಬೋದು ನೀವು. ಅಲ್ಲ, ಲಾಸ್ಟ್ ಅರೂಪ ಲೋಕ ಅಂತ ಬರುತ್ತೆ, ಬ್ರಹ್ಮಲೋಕ, ಅರೂಪ ಬ್ರಹ್ಮಲೋಕ ಅಂತ ಬರುತ್ತೆ. ಇವೆಲ್ಲ ನೀವು ತುಂಬ ಡೀಪಾಗಿ ಸ್ಟಡಿ ಮಾಡಿದಾಗ ನಿಮ್ಗೆ ಒಂದೊಂದೇ ಲೋಕಗಳು. ಈ ಗಾಯತ್ರಿ ಮಂತ್ರ ಉಚ್ಚಾರಣೆ ಮಾಡ್ತೇವೆ, ಓಂ ಭೂರ್ ಭುವಸ್ವಹ, ಈ ಭೂಮಿ ಲೇಕ್ಕಿಂತ ಮೇಲ್ಪಟ್ಟ ಲೋಕಗಳಿದಾವಂತ ಮಂತ್ರ ಇಂಡಿಕೇಟ್ ಮಾಡುತ್ತೆ. ಸುಮಾರು ಜನಕ್ಕೆ ಗೊತ್ತಿಲ್ಲ, ಬರೀ ಅದು ಒಂದೇನೋ ಶಕ್ತಿ ಮಂತ್ರ ಥರ ಉಚ್ಚಾರಣೆ ಮಾಡ್ತಾರೆ. ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿ ಎಲ್ಲ ಲೋಕಗಳ ಬಗ್ಗೆ ವ್ಯವಸ್ಥಿತವಾಗಿ ವಿಸ್ತೃತವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಅದರ ಬಗ್ಗೆ ನಮಗೆ ಅರಿವಿಲ್ಲ. ಸೊ ಇದು ಹೀಲಿನ ಕಂಡುಹಿಡಿಯೋರು ಯಾರಪ್ಪ ಅಂದ್ರೆ ಒಬ್ಬರು ಸೇಂಟ್, ಒಬ್ಬರು ಸಂತ ಸಾಧು ಮಾರ್ಕಸ್ ಕಿಮಿಕ್ ಅನ್ನೋರು ಏನಪ್ಪ ಅಂದರೆ is a Saint. ನಮ್ಮ ಹಿಮಾಲಯದಲ್ಲಿ ಬಂದು ಸುಮಾರು ಸುಮಾರು ವರ್ಷಗಳ ಕಾಲ ತಪಸ್ ಮಾಡಿ ಸೆಲ್ಫ್ ರಿಯಲೈಸೇಷನ್ ಆದಮೇಲೆ, ಆತ್ಮಜ್ಞಾನ ಪ್ರಾಪ್ತಿ ಆದಮೇಲೆ, ಸೊ ಜನಗಳಿಗೇನಪ್ಪ ಅಂದರೆ ತಾವು ಏನು ಬ್ಯಾಕ್ಗ್ರೌಂಡಲ್ಲಿ ಸ್ಟಡಿ ಮಾಡಿದ್ರು ಆ ಬೇಸಸ್ ಮೂಲಕ ಜನಗಳಿಗೆ ಒಂದು ಹೆಲ್ಪ್ ಮಾಡೋ ಉದ್ದೇಶದಿಂದ ಸೊ ಇದನ್ನೇನಪ್ಪ ಅಂತಂದರೆ ಈ ಕ್ವಾಂಟಮ್ ಸೈನ್ಸ್ ಬೇಸ್ಡ್ ಮೇಲೆ ಹೀಲಿ ಡಿಸೈನ್ ಮಾಡಿದ್ದಾರೆ. ಇದು ಫಿಸಿಕಲ್ಲು, ಮೆಂಟಲ್ಲು, ಎಮೋಷ್ನಲ್ಲು ಮೂರು ರೀತಿಯ ಪ್ರಾಬ್ಲಮ್ಗಳನ್ನು ನಿಮ್ಮದು ಏನಪ್ಪ ಅಂದರೆ ಸಾರ್ಟ್ ಔಟ್ ಮಾಡುತ್ತೆ, ಡಿಸಾಲ್ವ್ ಮಾಡುತ್ತೆ. ನಿಮಗೆ ಒಂದು happy, blissful, luxurious financial freedom life ಕೂಡ ಕೊಡ್ತದೆ. ಯಾರೆಲ್ಲ ಈ ಹೀಲಿಲಿ ಇನ್ವಾಲ್ವ್ಮೆಂಟ್ ಆಗಿ ಬಿಸ್ನೆಸ್ ಕೂಡ ನಾವು ಮಾಡ್ತೀವಿ ಅಂತಂದರೆ ನಾವು ಅದನ್ನು ಕೂಡ ಹೆಲ್ಪ್ ಮಾಡ್ತೀವಿ. ಆದರೆ ಮಸ್ಟ್ ಆ್ಯಂಡ್ should ನಿಮಗೆ ಟ್ರೈನಿಂಗ್ ತೊಗೊಳ್ಬೇಕು. ಯಾಕಂದರೆ ನಾವು ಇನ್ನೊಬ್ಬರ ಭಾವನೆಯೊಂದಿಗೆ, ಅವರ ಆ ಸಮಸ್ಯೆಗಳೊಂದಿಗೆ ನಾವು ರಿಲೇಟ್ ಮಾಡಬೇಕಂದ್ರೆ first I have to use the Healy. First ನಾ ಹೀಲಿ ಯೂಸ್ ಮಾಡಬೇಕು. ಯೂಸ್ ಮಾಡಿದ ಮೇಲೆ 100% ಅದ್ರ ಈಚ್ ಆ್ಯಂಡ್ ಎವ್ರಿ ಪ್ರೋಗ್ರಾಮ್ ಬಗ್ಗೆ ನನಗೆ ನಾಲೆಜ್ ಇರಬೇಕು, ಇನ್ ಡೆಪ್ತ್ ಆಗಿ, ಗ್ರಿಪ್ ಆಗಿ ಇನ್ಫಾರ್ಮೇಷನ್ ಇರಬೇಕು. ಆವಾಗ then only I am able to share. ಅದರ ಬೆನಿಫಿಟ್ನ ನಾನು ಇನ್ನೊಬ್ಬರಿಗೆ ಶೇರ್ ಮಾಡೋಕ್ಕೆ ಸಾಧ್ಯ. ಸೊ ನೀವು ಹೀಲಿ ಯಾರೆಲ್ಲ ಪರ್ಚೇಸ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದಿರಾ, ಕರೆ ಮಾಡಿ. ಸೊ ಯಾರೆಲ್ಲ ಬಿಸ್ನೆಸ್ ಓರಿಯೆಂಟೆಡ್ ಪೀಪಲ್ಸ್ ಇದ್ದೀರಾ, ಸರ್ ನಾ ಇದನ್ನು ಬಿಸ್ನೆಸ್ ಮಾಡಬೇಕಂದ್ರೆ 100% ಇದು million dollar business. Okay, there is no doubt at all, million dollar business. ಕೋಟ್ಯಾಧೀಶ್ವರ ನೀವು ಇದರಿಂದ ಆಗಬಹುದು, ಡೌಟ್ ಇಲ್ಲ. 100% I am giving the clarity, you become a millionaire through this business. But ಏನಪ್ಪ ಅಂದರೆ ಇದ್ರ ಬಗ್ಗೆ ಪ್ರಾಪರ್ ನಾಲೆಜ್ ತಗೊಂಡು ನೀವು ಇದನ್ನು ಯೂಸ್ ಮಾಡಿ ಅದರ ಬೆನಿಫಿಟ್ನ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ನೀವು ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಯೂಸ್ ಮಾಡೋಕೆ ಕೊಟ್ಟು ಆಮೇಲೆ ನಿಮಗೆ ಗ್ರಿಪ್ ಬಂದಮೇಲೆ ಆಟೋಮೆಟಿಕ್ ಶೇರಿಂಗ್ is caring. ನೀವು ಶೇರ್ ಮಾಡ್ತೀರಂತಂದರೆ ಇದು benefit for others. So Marcus G intention ಏನಪ್ಪ ಅಂತಂದರೆ ಲೋಕ ಸಮಸ್ತ ಸುಖಿನೋ ಭವಂತು. ಲೋಕದಲ್ಲಿ ಎಲ್ಲರೂ ಜನ ಸ್ವಸ್ಥ ಇರಲಿ, ಸುಖಿಯಾಗಿರಲಿ, ಆರೋಗ್ಯದಿಂದ ಇರಲಿ. ಅವ್ರದ್ದು ಕಾನ್ಷಿಯಸ್ನೆಸ್ ಅಂತ ಕರಿತೀವಿ ನಾವು, ಚೇತನ ಅಪ್ಲಿಫ್ಟ್ ಆಗಬೇಕು. ಅಪ್ಲಿಫ್ಟ್ ಆಗಬೇಕಂದ್ರೆ ಲೋವರ್ ಡೈಮೆನ್ಷನಿಂದ ಹೈಯರ್ ಡೈಮೆನ್ಷನ್ ಜಂಪ್ ಆದಾಗ, ಪಶುಭಾವದಿಂದ ಚೇತನ ದೇವಭಾವ ಹೋದಾಗ ದಾನ, ಧರ್ಮ, ಸೇವಾ, ನಿಸ್ವಾರ್ಥ ಸೇವಾ, ಸೊ ಕೊಡುವ ಭಾವ ಬರುತ್ತೆ, ಜಾಗೃತಿ ಆಗುತ್ತೆ. ಸೊ ಇದು ಬರಬೇಕಪ್ಪ ಅಂತಂದರೆ ನೀವು ಪ್ರಾಪರಾಗಿ ಯೂಸ್ ಮಾಡಬೇಕು. ಇಲ್ಲ ಡೈರೆಕ್ಟಾಗಿ ನಾನು ಹೀಲಿ ತೊಗೊಂಡು ಅದನ್ನು ಇನ್ನೊಬ್ಬರಿಗೆ ಡೆಮೋ ಕೊಟ್ಟು ಮಾರಾಟ ಮಾಡ್ತೀನಿ, you cannot be a successful, because Healy ಯೂಸ್ ಮಾಡಿ ನಿಮ್ಮ ಫ್ರೀಕ್ವೆನ್ಸಿ ಚೇಂಜ್ ಆದಮೇಲೆ ನೀವು ಇನ್ನೊಬ್ಬರಿಗೆ ಪ್ರಾಪರಾಗಿ you able to guide properly ಅಲ್ವಾ, ಪ್ರಾಪರಾಗಿ ನೀವು ಗೈಡ್ ಮಾಡೋಕ್ಕೆ ಸಾಧ್ಯ. ಸೊ ಅದಕ್ಕೆ ಯಾರೆಲ್ಲ ನನ್ನ ವೀಡಿಯೋಸ್ ಎಲ್ಲ ನೋಡ್ತಿದ್ದೀರಾ, ಸೊ ನಿಮಗೆ ಇದನ್ನು ಬಿಸ್ನೆಸ್ ಆಗಿ ಇನ್ನೊಬ್ಬರಿಗೆ ಹೆಲ್ಪಿಂಗ್ ಇಂಟೆನ್ಷನ್ ಓರಿಯೆಂಟೆಡ್ ಇಟ್ಕೊಂಡು ಇದನ್ನು ಮಾಡ್ತಂದರೆ ಡೆಫಿನೆಟ್ಲಿ ನನಗೆ ಕಾಲ್ ಮಾಡಿ. ಸೊ ನಾನು ನಿಮಗೇನಪ್ಪ ಅಂದರೆ ಝೂಮಲ್ಲಿ ಇದನ್ನು ಪ್ರಾಪರಾಗಿ ಬಿಸ್ನೆಸ್ದು ಪ್ಲ್ಯಾನ್ ಕೂಡ ಹೇಳ್ಕೊಡ್ತೇನೆ. ನನ್ನ ವಿಡಿಯೋ ಕೂಡ ನೋಡ್ತೀರಿ, ಸ್ಟೆಪ್ ಬೈ ಸ್ಟೆಪ್ ಕನ್ನಡದಲ್ಲಿ ನಿಮಗೆ ಬಿಸ್ನೆಸ್ ಪ್ಲ್ಯಾನ್ ಬಗ್ಗೆ ಇನ್ ಡೆಪ್ತ್ ಆಗಿ ಇದು ಯಾವ ಥರ ಡಿಸೈನ್ ಇದೆ ಹೀಲಿ ಬಿಸ್ನೆಸ್ಸು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಿಮಗೆ. ಡೈರೆಕ್ಟ್ ಡಿವೈಸ್ ಬೋನಸ್ ಏನು, ಮೆಂಟ್ರಿಂಗ್ ಆ್ಯಂಡ್ ಕೋಚಿಂಗ್ ಬೋನಸ್ ಅಂದರೆ ಏನು, ಸೊ ಅಡ್ವಾನ್ಸ್ ರ್ಯಾಂಕ್ ಬೋನಸ್ ಅಂದರೆ ಏನು, ಡೈರೆಕ್ಟರ್ ಬೋನಸ್ ಅಂದರೆ ಏನು, ಇದು ಸುಮಾರು ಲೆವೆಲ್ಸ್ಗಳಿದೆ ಇದರಲ್ಲಿ. ಟೀಮ್ ಮ್ಯಾನೇಜರಿಂದ ಹಿಡಿದು ಇಂಡಿಪೆಂಡೆಂಟ್ ಹೀಲಿ ಮೆಂಬರಿಂದ ಹಿಡಿದು ಎಕ್ಸಿಕ್ಯೂಟಿವ್ ಪ್ರೆಸಿಡೆಂಟು ತನಕನೂ ಲೆವೆಲ್ಸ್ಗಳಿದ್ದಾವೆ. ಯಾವ್ಯಾವ ಲೆವೆಲ್ ಅಚೀವ್ ಮಾಡ್ತಾ ಹೋಗ್ತೀರಾ ಆಯಾ ಲೆವೆಲ್ಲಿರುವಂಥ ಬೋನಸ್ಗಳು ನೀವು ಗೇನ್ ಮಾಡಬಹುದು. ಸೊ ಅದಕ್ಕೆ this is Healy is a multi million dollar business. ನೀವು ಔಟ್ ಆಫ್ ಕಂಟ್ರಿಲಿ ಹೋಗಿ ಕೂಡ ಇದನ್ನು ಅನೌನ್ಸ್ ಮಾಡಬಹುದು. ಫಸ್ಟ್ ಇಂಡಿಯಾ ಮಾರ್ಕೆಟಿಂಗ್ಗೆ ಗ್ರ್ಯಾಬ್ ಮಾಡಿದರೆ ಆರಾಮಾಗಿ ನೀವೇನಪ್ಪ ಅಂದರೆ ಒಂದು ಆರಾಮ ತಿಂಗಳಿಗೆ ಒಂದು 10 ಲಕ್ಷ ರೂಪಾಯಿ ದುಡಿಬಹುದು. Every month you can earn 10 lakh rupees without any doubt. So ಯಾವ ಥರ ಮಾಡಬೇಕು, ಸ್ಟೆಪ್ ಪ್ರೊಸೀಜರ್ಸ್ ಇದೆ. LKG, UKG, first standard, second standard, seventh standard, 10th, second PUC, degree, ಆ ಥರ ಎಲ್ಲದಕ್ಕೂ ಒಂದೊಂದು ಲೆವೆಲ್ಸ್ ಇರುತ್ತೆ, ಎಲ್ಲದಕ್ಕೂ ಒಂದೊಂದು ಚೌಕಟ್ಟು ಇರ್ತದೆ. ಆ ಚೌಕಟ್ಟನ್ನು ನಾವು ಪಾರ್ ಮಾಡ್ತಾ ಹೋದಂಗೆಲ್ಲ ನಾವು ಗೋಲ್ನು ಕೂಡ ಅಚೀವ್ ಮಾಡ್ಬೋದು. ಇನ್ನೊಬ್ಬರ ಸಫರಿಂಗಿಂದ ಏನು ಸಫರ್ ಆಗ್ತಿರಲ್ಲ ಅದರಿಂದ ಆಚೆ ಕೂಡ ತರಬಹುದು. ಸೊ ನನ್ನ ವಿಡಿಯೋ ನೋಡ್ತಾ ಇರಿ, ವೆರಿ ಎಫೆಕ್ಟಿವ್ ಆಗಿ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೇನೆ. ಜೊತೆಗೆ ನಂದು ಇನ್ನೊಂದು ಬಿಸ್ನೆಸ್ ಇದೆ ಸಪ್ಲಿಮೆಂಟ್ದು. ಸಪ್ಲಿಮೆಂಟ್ ಕೂಡ ನೀವು ಯೂಸ್ ಮಾಡಿಬಿಟ್ಟು ನೀವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ಬೋದು. ಈಗೆಲ್ಲ ಏನಾಗಿದೆಯಪ್ಪ ಅಂದರೆ ಮೆಡಿಕಲ್ ಅನ್ನೋದು ಒಂದು ದಂಧೆ ಆಗಿಬಿಟ್ಟಿದೆ. ಎಲ್ಲಾದರೂ ಏನಾದರೂ ಬೇಕಾದ್ರೆ ನೋಡಿ, ಯಾರಿಗಾರು ಏನಾದ್ರು ಹುಷಾರಿಲ್ಲ ಅಂತ ಹಾಸ್ಪಿಟಲ್ ಕರ್ಕೊಂಡು ಹೋದರೆ 2 ಲಕ್ಷ 3 ಲಕ್ಷ ಬಿಲ್ ಮಾಡ್ತೆ, ಇರ್ದೋ ಎಲ್ಲ ರೋಗ ಎಲ್ಲ ಮೈ ಮೇಲೆ ಹಾಕ್ಬಿಟ್ಟು ಜೀವನ ಪರ್ಯಂತ ನಾವು ಟ್ಯಾಬ್ಲೆಟ್ಗೆ ಅಡಿಕ್ಟ್ ಮಾಡಿಬಿಡ್ತಾರೆ. ಸೊ ನಮ್ಮ ಉದ್ದೇಶ ಏನಪ್ಪ ಅಂದರೆ, ನಾ ಸಪ್ಲಿಮೆಂಟ್ ಅಂತ ಕನ್ನಡದಲ್ಲಿ ಆಹಾರ ಪೂರಕಗಳು, ನಾವು ಸೇವನೆ ಮಾಡುವಂಥ ಆಹಾರದಲ್ಲಿ ನನ್ನ ದೇಹಕ್ಕೆ ಬೇಕಾದಂಥ amino acids, vitamins, minerals, calcium, ಆಮೇಲೆ ಪ್ರೋಟೀನ್ಸು, ಫೈಬರು, ಟೋಟಲು 1500 ಕ್ಯಾಲೋರೀಸ್ ಬೇಕಾಗಿರ್ತವೆ. ಸೊ ಇವೆಲ್ಲವೂ ಸಿಗದೇ ಇದ್ದಾಗ ಏನಾಗುತ್ತೆ, ಒಂದೊಂದು ಆರ್ಗಾನ್ ಡಿಸಾರ್ಡರ್ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಓಕೆ, ಬೇರೆ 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 ಆರ್ಗನ್ಗಳಿಗೆ ಬೇರೆ ಬೇರೆ ನ್ಯೂಟ್ರಿಷನ್ಸ್ ಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಹೇರ್ ಫಾಲ್ ಆಗ್ತಿದೆ ಅಂದರೆ ಪ್ರೋಟೀನ್ ಡಿಫಿಷಿಯನ್ಸಿಯಿಂದ, ವಿಟಮಿನ್ D12, B12 ಡಿಫಿಷಿಯನ್ಸಿಯಿಂದ, ನಿದ್ರೆ ಬರ್ತಾ ಇಲ್ಲ ಅಂತಂದರೆ ಕೂಡ ಮೈಂಡು ಮೆಲಟೋನಿನ್ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ ಅಂತ. ಓಕೆ, ಪೈಲ್ಸ್ ಬರ್ತಾ ಇದೆ ಅಂತಂದರೆ ಬಾಡಿಲಿ ಫೈಬರ್ ಕಂಟೆಂಟ್ ಇಲ್ಲ ಅಂತ. ಸೊ ಈ ಥರದ್ದು ಒಂದೊಂದು ಆರ್ಗನ್ ಸಂಬಂಧಪಟ್ಟಂಗೆ ಒಂದೊಂದು ಸ್ಪೆಸಿಫಿಕ್ ಆಗಿ ನಾವು ನ್ಯಾಚುರಲ್ ಆಗಿ ಕನ್ಸ್ಯೂಮ್ ಮಾಡಬಹುದಂತ ಫುಡ್ಡಿಂದ ಸಿಗ್ತದೆ. ಬಟ್ ಈಗೇನಾಗುತ್ತಂದರೆ ರಾಸಾಯನಿಕ ಕೃಷಿಗೆ ಹೋಗೊಟ್ಟು ಜನ ಏನು ಮಾಡ್ತಾರೆ ಅಂದರೆ ಫುಲ್ಲಿ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಆ ನ್ಯೂಟ್ರಿಷನ್ಸು ಲಾಸ್ ಆಗ್ತಿದೆ, ನಮ್ಗೆ ಸಿಗ್ತಾ ಇಲ್ಲ. ಸೊ ಅದನ್ನು ಅತಿರಿಕ್ತವಾಗಿ ಹೊರಗಡೆಯಿಂದ ನಾವೇನು ತೊಗೊತೇವೆ ಅದನ್ನು ಫುಡ್ ಸಪ್ಲಿಮೆಂಟ್ ಅಂತ ಕರಿತೀವಿ. ಅದ್ರ ಬಗ್ಗೆನೂ ನೀವು ಚೆನ್ನಾಗಿ ತಿಳ್ಕೊಂಡು ಅದರಲ್ಲಿ ಕೂಡ ತಿಂಗಳಿಗೆ ಒಂದು 4ರಿಂದ 5 ಲಕ್ಷ ರೂಪಾಯಿ ಆರಾಮಾಗಿ ಅರ್ನ್ ಮಾಡ್ಬೋದು. I have multiple business, even ನನ್ನ ಮಶ್ರೂಮ್ ಬಿಸ್ನೆಸ್ ಕೂಡ ಇದೆ. ಅದ್ರ ಬಗ್ಗೆನೂ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಯಾರೆಲ್ಲ ನಮ್ಮ ಜೊತೆ ಕರೆಕ್ಟಾಗಿ ಟೈಮ್ ಕೊಟ್ಟು ಕಲ್ತ್ಕೊಂತಾರೆ ಅವರಿಗೆಲ್ಲ ನಮ್ಮ ಒಂದೊಂದು ಬಿಸ್ನೆಸ್ ನಾವು ಹೇಳ್ಕೊಡ್ತಾ ಹೋಗ್ತೀವಿ. ಬಟ್ ಇಲ್ಲಿದು ನಾವೇನು ಪ್ಯಾಷನೆಟ್ಲಿ ಮಾಡ್ತೀವಿ ಅಂದರೆ it is a noble business. ನನಗೆ ಎಲ್ಲ ಬಿಸ್ನೆಸ್ಗಿಂತ ಹೀಲಿ ಬಿಸ್ನೆಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಫ್ಯಾಕ್ಟರ್ ಏನಪ್ಪ ಅಂದರೆ this is a noble business. ತುಂಬ ಚೆನ್ನಾಗಿ. ಯಾಕಂದರೆ ಇಲ್ಲಿ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಕಾನ್ಷಿಯಸ್ನೆಸ್ನ ಅಪ್ಲಿಫ್ಟ್ ಮಾಡ್ತಿದ್ದೀವಿ. ಅಂದರೆ ಲೋವರ್ ಡೈಮೆನ್ಷನಿಂದ ಹೈಯರ್ ಡೈಮೆನ್ಷನ್ನಲ್ಲಿ ಅಪ್ಲಿಫ್ಟ್ ಮಾಡಿದಾಗ ನನ್ನ ಎಲ್ಲ ಗುಣಗಳು, ನಕಾರಾತ್ಮಕ ವಿಚಾರಗಳು, ನಕಾರಾತ್ಮಕ ಯೋಚನೆ ಮಾಡುವಂಥದ್ದು ಎಲ್ಲ ಏನಪ್ಪ ಅಂದರೆ ಡ್ರಾಪ್ ಆಗಿ ನಾನೇನಪ್ಪ ಅಂತಂದರೆ ನರನಿಂದ ನಾರಾಯಣ ಎಡೆಗೆ ನನ್ನ ಮನೋಭಾವ ಹೋಗ್ತದೆ. Okay, so thank you so much for my watching my video. Subscribe my channel. I will update my all business on YouTube. Thank you.